ಸ್ನೇಹಿತರೇ ನಮಸ್ಕಾರ. ಕೆಲವೊಂದು ವಿಚಾರಗಳು ನಮಗೆ ಅರಿವಿಲ್ಲದೆಯೇ ನಮ್ಮ ಕಣ್ಣಾಲಿಗಳನ್ನು ತೇವಗೊಳಿಸುತ್ತೆ. ಅಯ್ಯೋ ದೇವರೇ, ಯಾರಿಗೂ ಇಷ್ಟು ಕಷ್ಟಗಳನ್ನು ಕೊಡಬಾರ್ದು ಅಂತ ಮನಸಾರೆ ವ್ಯಥೆಯನ್ನು ಪಡ್ತಾ ಇರ್ತೀವಿ. ಅಂತಹ ಪ್ರಾರ್ಥನೆ ಇದ್ದರೆ ಅದು ಮಂಗಳೂರಿನ ಕಾಲೇಜೊಂದರ ಉಪನ್ಯಾಸಕಿ ಗ್ಲೋರಿಯಾ ರೋಡ್ರಿಗಸ್ಗೆ ಸಲ್ತದೆ. ಮನುಷ್ಯನ ಕಷ್ಟಕ್ಕೆ ಮನುಷ್ಯನೇ ಆಗಬೇಕು ಅನ್ನುವಂತಹ ಮಾತಿದೆ. ಎಷ್ಟೋ ಮಂದಿಗೆ ಮನುಷ್ಯನಿಂದ ಸಹಾಯವೇ ಸಿಗುವುದಿಲ್ಲ. ಆದರೆ ಕೆಲವು ಸಲ ದೇವರ ರೂಪದಲ್ಲಿ ಮನುಷ್ಯ ಬರ್ತಾನೆ. ಅಂತೆಯೇ 5 ಮಂದಿಯ ಬಡವರ ಜೀವನದಲ್ಲಿ ಅಂಗಾಂಗ ದಾನವನ್ನು ಮಾಡುವುದರ ಮೂಲಕ ತುಳುನಾಡಿನ ಯುವತಿ ಗ್ಲೋರಿಯಾ ಬೆಳಕಾಗಿದ್ದಾರೆ. 23 ವರ್ಷದ ಗ್ಲೋರಿಯಾಳ ಹೆತ್ತವರ ದೃಢ ಮನಸ್ಸು ಹಾಗೂ ನೋವಿನ ನಡುವೆ ತೆಗೆದುಕೊಂಡಂತಹ ತೀರ್ಮಾನ ಇಡೀ ಜನಸಮುದಾಯದಲ್ಲಿ ಸ್ಫೂರ್ತಿಯನ್ನು ತುಂಬಬಲ್ಲ, ಬದಲಾವಣೆಯನ್ನು ತರಬಲ್ಲಂತಹ ದೊಡ್ಡ ನಿರ್ಧಾರವಾಗಿದೆ. ಗ್ಲೋರಿಯಾ ಯಾರು ಅನ್ನೋದನ್ನು ನೋಡ್ತಾ ಹೋಗೋಣ. ಬಜ್ಪೆ ಪಡು ಪೆರೇರಾ ನಿವಾಸಿ ಗ್ರೇಷನ್ ಅಲೆಕ್ಸಾ ರೋಡ್ರಿಗಸ್ ಮತ್ತು ಗ್ರೇಟಾ ಫ್ಲೇವಿಯಾ ದಂಪತಿಯ ಪುತ್ರಿಯಾಗಿರುವಂತಹ ಗ್ಲೋರಿಯಾ 1 ವರ್ಷದ ಹಿಂದೆಯಷ್ಟೇ ಅಲೋಷಿಯಸ್ ಕಾಲೇಜಿನಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪೂರೈಸ್ತಾರೆ. ಮಂಗಳೂರಿನಲ್ಲಿರುವಂತಹ ಅಲೋಷಿಯಸ್ ಕಾಲೇಜು. ಕೆಲವು ದಿನಗಳ ಹಿಂದೆ ಊಟ ಮಾಡಿದಂತಹ ಬಳಿಕ ಅವರಿಗೆ ಇದ್ದಕ್ಕಿದ್ದಾಗೆ ದೇಹದಲ್ಲಿ ಅಲರ್ಜಿ ಕಾಣಿಸಿಕೊಳ್ಳುತ್ತೆ. ಇದು ಕಾಲೇಜಿನಲ್ಲಿ ಇರುವಾಗಲೇ ಆಗತ್ತೆ. ಬಳಿಕ ಇದು ಉಲ್ಬಣಗೊಳ್ಳುತ್ತೆ. ಪರಿಣಾಮ ಮೆದುಳಿಗೆ ಹಾನಿಯಾಗತ್ತೆ. ಕೂಡಲೇ ಅವರನ್ನು ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗತ್ತೆ. ವೈದ್ಯರು ಯುವತಿಯ ರಕ್ಷಣೆಗೆ ಬೇಕಾದಂಥ ಎಲ್ಲವಾದಂಥ ಅಗತ್ಯ ಕ್ರಮಗಳನ್ನು ತೆಗೆದುಕೊಳ್ತಾರೆ. ಶಸ್ತ್ರಚಿಕಿತ್ಸೆಯನ್ನು ಕೂಡ ಮಾಡ್ತಾರೆ. ಆದರೆ ಗ್ಲೋರಿಯಾ ಬದುಕುಳಿಯಲಿಲ್ಲ. ಗ್ಲೋರಿಯಳ ಮೆದುಳು ನಿಷ್ಕ್ರಿಯವಾಗಿತ್ತು. ಸಾಮಾನ್ಯವಾಗಿ ಬ್ರೈನ್ ಡೆಡ್ ಅಂತ ವಿಷಯ ಬಂದ ಬಳಿಕ ಅವರು ಬದುಕುವುದಿಲ್ಲ ಅನ್ನೋದು ಖಚಿತಗೊಳ್ಳುತ್ತೆ. ಹೀಗಾಗಿ ವೈದ್ಯರು ಎಲ್ಲರೂ ಸೇರಿಕೊಂಡು ಮನೆಯವರಿಗೆ ಪರಿಸ್ಥಿತಿಯನ್ನು ವಿವರಿಸ್ತಾರೆ. ಅಂಗಾಂಗ ದಾನದ ಮಾಹಿತಿಯನ್ನು ಕೂಡ ನೀಡಿದ್ದಾರೆ. ಈ ವೇಳೆ ಕುಟುಂಬಸ್ಥರು 5 ಮಂದಿಯ ಜೀವನದಲ್ಲಿ ಬೆಳಕಾಗಲು ಒಪ್ಪಿಗೆಯನ್ನು ಸೂಚಿಸಿದ್ದಾರೆ. ಬುಧವಾರ ಫಾದರ್ ಮುಲ್ಲರ್ ಆಸ್ಪತ್ರೆಯಲ್ಲಿ ಕುಟುಂಬ ಮತ್ತು ಸ್ನೇಹಿತರ ಸಮ್ಮುಖದಲ್ಲಿ ಅಂಗಾಂಗ ಕಸಿಯನ್ನು ಮಾಡಲಾಗುತ್ತೆ. ರೋಡ್ರಿಗಸ್ ಅವರ ಯಕೃತ್ತನ್ನು ಎಜಿ ಆಸ್ಪತ್ರೆಗೆ, ಶ್ವಾಸಕೋಶವನ್ನು ಬೆಂಗಳೂರಿನ ಬಿಜೆ ಆಸ್ಪತ್ರೆಗೆ, ಹೃದಯವನ್ನು ಬೆಂಗಳೂರಿನ ನಾರಾಯಣ ಹೃದಯಾಲಯಕ್ಕೆ ಹಾಗೂ ಮೂತ್ರಪಿಂಡವನ್ನು ಕೆಎಂಸಿ ಮಣಿಪಾಲಕ್ಕೆ ಮತ್ತು ಚರ್ಮ ಮತ್ತು ಕಾರ್ನಿಯವನ್ನು ಫಾದರ್ ಮುಲ್ಲರ್ ಆಸ್ಪತ್ರೆಗೆ ನೀಡಲಾಗಿದೆ. ಇನ್ನು ಉಪನ್ಯಾಸಕಿಯ ಹಠ ತಗಲುವಿಕೆಯಿಂದ ಕಾಲೇಜು ಆಡಳಿತ ಮಂಡಳಿ, ಸಹೋದ್ಯೋಗಿಗಳು, ಸ್ನೇಹಿತರು ಎಲ್ಲರಿಗೂ ಕೂಡ ಒಂದು ಆಘಾತವಾಗಿದೆ. ಇವರೆಲ್ಲರೂ ಕೂಡ ಆ ನೋವಿನಿಂದ, ಆ ಶಾಕ್ನಿಂದ ಇನ್ನೂ ಕೂಡ ಹೊರಗೆ ಬಂದಿಲ್ಲ. ಸೇಂಟ್ ಅಲೋಸಿಯಸ್ ಕಾಲೇಜಿನ ವಾಣಿಜ್ಯ ವಿಭಾಗದ ಉಪನ್ಯಾಸಕರಾಗಿ ರೋಡ್ರಿಗಸ್ ಕೆಲಸವನ್ನು ಮಾಡ್ತಾ ಇದ್ರು. ಕೆಲವು ದಿನಗಳ ಹಿಂದೆ ಅವರಿಗೆ ಊಟ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಇದೊಂದು ಅಲರ್ಜಿ ಪ್ರಕ್ರಿಯೆಯನ್ನು ಕಾಣಲಾರಂಭಿಸಿತು. ದೇಹದ ಚರ್ಮದ ಮೇಲೆ ಒಂದು ರೀತಿಯಾದಂತಹ ದದ್ದುಗಳು ಏಳಲಾರಂಭಿಸಿದವು. ಇದನ್ನು ತೀವ್ರವಾದ ಮೆದುಳಿನ ಕಾಂಡದ ಅಸಾಧಾರಣ ಕ್ರಿಯೆಗೆ ಕಾರಣವಾಗುತ್ತೆ ಇದು. ಬಳಿಕ ಆಕೆಯನ್ನು ಆಸ್ಪತ್ರೆಗೆ ತೆಗೆದುಕೊಂಡು ಹೋಗಲಾಗುತ್ತೆ. ವೈದ್ಯರು ಆಕೆಯನ್ನು ಒಂದು ಎರಡು ಸಲ ಶಸ್ತ್ರಚಿಕಿತ್ಸೆಯನ್ನು ಕೂಡ ನಡೆಸ್ತಾರೆ. ಆದರೆ ಅದರಿಂದ ಆಕೆ ಚೇತರಿಸಿಕೊಳ್ಳುವುದಿಲ್ಲ. ಗ್ಲೋರಿಯಾ ರೋಡ್ರಿಗಸ್ಗೆ ಏನಾಗಿತ್ತು ಅನ್ನುವುದನ್ನು ಡೀಟೇಲ್ ಆಗಿ ಒಮ್ಮೆ ನೋಡುವುದಾದರೆ, ಅನಾಫಿಲೆಕ್ಸಿಸ್ ರಿಯಾಕ್ಷನ್ ಇದಕ್ಕೆ ಕಾರಣ ಅಂತ ಹೇಳ್ಬೋದು. ಅಂದಹಾಗೆ ಈ ಅನಾಫಿಲೆಕ್ಸಿಕ್ ರಿಯಾಕ್ಷನ್ ಎಂದರೆ ಏನು, ಅದು ಹೇಗೆ ಬರುತ್ತೆ ಅನ್ನುವುದನ್ನು ನೋಡೋದಾದರೆ, ಅನಾಫಿಲಾಕ್ಸಿಸ್ ಅನ್ನೋ ತೀವ್ರ ಒಂದು ರೀತಿಯಾದಂತಹ ಇದನ್ನು ಅಲರ್ಜಿ ರೀತಿಯಾದಂತಹ ಇದೊಂದು ಕಾಯಿಲೆ, ಫುಡ್ ಅಲರ್ಜಿಯ ಅಂತಿಮ ಘಟ್ಟ ಅಂತಲೇ ಇದನ್ನು ಹೇಳ್ಬೋದು. ತಕ್ಷಣ ಇದಕ್ಕೆ ಚಿಕಿತ್ಸೆಯನ್ನು ಪಡೆದುಕೊಳ್ಳಬೇಕಾಗತ್ತೆ. ಇದನ್ನು ಒಂದು ವೇಳೆ ನಿರ್ಲಕ್ಷಿಸಿದರೆ ಒಂದು ರೀತಿಯಾದಂತಹ ಜೀವಕ್ಕೆ ಅಪಾಯವನ್ನು ಉಂಟು ಮಾಡುತ್ತೆ. ಇದನ್ನು ಆಹಾರದ ಅಲರ್ಜಿ ಅನಾಫಿಲಿಕ್ಸ್ನ ಮುಖ್ಯ ಲಕ್ಷಣಗಳಲ್ಲಿ ಒಂದು ಅಂತ ಹೇಳ್ಬೋದು. ಕೀಟಗಳು ಕಚ್ಚಿದಾಗ, ಔಷಧಿಗಳಿಂದ ಕೂಡ ಕೆಲವು ಸತಿ ಈ ರೀತಿ ರಿಯಾಕ್ಷನ್ ಆಗಿ ಜೀವಕ್ಕೆ ಅಪಾಯವಾಗುವಂಥ ಸಾಧ್ಯತೆಗಳು ಇದ್ದಾವೆ. ಅಲರ್ಜಿ ಉಂಟಾದಾಗ ಅಥವಾ ಹಿಸ್ಟಮಿನ್ ಅಂತ ರಾಸಾಯನಿಕ ಬಿಡುಗಡೆ ಆದಂಥ ಸಂದರ್ಭದಲ್ಲೂ ಕೂಡ ಈ ಒಂದು ರೀತಿಯಾದಂತಹ ದೇಹದ ಮೇಲೆ ವಿವಿಧ ರೀತಿಯಾದಂಥ ಕಜ್ಜಿಗಳು ಏಳುವುದು, ಗುಳ್ಳೆಗಳು ಏಳುವುದು, ಇದೆಲ್ಲವೂ ಕೂಡ ಆರಂಭ ಆಗುತ್ತೆ. ಇದೊಂದು ರೀತಿಯಲ್ಲಿ ತೀವ್ರ ಘಟ್ಟಕ್ಕೆ ಹೋದಾಗ ಊತ, ಉಬ್ಬಸ, ಉಸಿರಾಟದ ಸಮಸ್ಯೆ ಕೂಡ ಆಗುತ್ತೆ. ಕೆಲವರಿಗೆ ನುಂಗಲಾರದ ಏನು ಆಹಾರವನ್ನು ನುಂಗಲು ಸಾಧ್ಯವಾಗದಂತಹ ಲಕ್ಷಣಗಳು ಕೂಡ ಕಾಣಿಸಿಕೊಳ್ಳುತ್ತೆ. ಇಂತಹ ಒಂದು ಕಾಯಿಲೆಗೆ ಗ್ಲೋರಿಯಾ ರೋಡ್ರಿಗಸ್ ಅವರು ತುತ್ತಾಗಿದ್ದರು. ನಿಜಕ್ಕೂ ಕೂಡ ಸಮಾಜಕ್ಕೆ ಇವತ್ತು ಗ್ಲೋರಿಯಾ ನಮ್ಮ ಜೊತೆ ಇಲ್ಲ, ಆದರೆ ಸಮಾಜಕ್ಕೆ ಅಂಗಾಂಗ ದಾನದ ಒಂದು ಸಂದೇಶವನ್ನು ನೀಡಿ ಹೋಗಿದ್ದಾರೆ. ಗ್ಲೋರಿಯಾ ಅವರ ಈ ಸಂದೇಶ ಸಾರ್ಥಕತೆಯ ಜೀವನವನ್ನು ತೋರಿಸುತ್ತೆ. ಈ ಬಗ್ಗೆ ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು. ನಮಸ್ಕಾರ.